ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸುದ್ದಿ ನೋಡ್ತಾ ಹೋಗೋಣ. ಇವತ್ತಿನ ಸುದ್ದಿ ಏನಪ್ಪ ಅಂತಂದರೆ, ಜಾತಿ ಜನಗಣತಿಯ ವಿಚಾರದಲ್ಲಿ ತಮ್ಮ ತಮ್ಮ ಸಮುದಾಯಗಳು ತಮ್ಮ ತಮ್ಮ ಸಮುದಾಯದ ಜನರಿಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳು. ಅದೇ ರೀತಿ ಹೊಸಕೋಟೆ ಭಾಗದಲ್ಲಿ ಇತ್ತೀಚೆಗೆ ಕಮ್ಮ ಸಮುದಾಯ, ಕಮ್ಮ ನಾಯ್ಡು, ಕಮ್ಮ ಸಮುದಾಯದಿಂದ ಜಾತಿ ಜನಗಣತಿ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿ ಒಕ್ಕಲಿಗ ಸಮುದಾಯ ಕೂಡ ತಮ್ಮ ಜಾತಿಯ ಬಗ್ಗೆ ತಮ್ಮ ಸಮುದಾಯದ ಜನಗಳಿಗೆ ಕೂಡ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಇವತ್ತು ಕ್ಷತ್ರಿಯ ತಿಗಳ ಸಮುದಾಯ, ವಹ್ನಿಕುಲ ಕ್ಷತ್ರಿಯ ತಿಗಳ ಸಮುದಾಯ ಅಂತ ಏನು ಕರಿತೀವಿ, ಆ ಸಮುದಾಯದಿಂದ ಇವತ್ತು ಜನಗಳಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಹಾಗೂ ಜಾತಿ ಜನಗಣತಿಯಲ್ಲಿ ತಮ್ಮ ಸಮುದಾಯದ ಹೆಸರನ್ನ ಯಾವ ರೀತಿ ಬರೆಸಬೇಕು ಅಂತ ಜನಗಳಿಗೆ ತಿಳಿಸುವುದಕ್ಕೋಸ್ಕರ ಇವತ್ತೊಂದು ಸಭೆಯನ್ನು ಹಮ್ಮಿಕೊಂಡಿರಾಗಿದ್ದರು. ಹಾ ಅದೇ ರೀತಿ ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ಶ್ರೀ ಶ್ರೀ ಪ್ರಣವಾನಂದ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ಆ ಶಿವನಾಪುರ ಮಠದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡರಾಗಿತ್ತು. ಅಲ್ಲಿ ಮುಖ್ಯ ಮುಖ್ಯ ಸಮುದಾಯದ ಮುಖಂಡರಾದಂತಹ ಏನು ಸಿ ಜಯರಾಜ್ರವರು, ಡಾಕ್ಟರ್ ಸಿ ಜಯರಾಜ್ರವರು ಈ ಭಾಗದ ಹೊಸಕೋಟೆ ತಾಲೂಕಿನ ಸಮುದಾಯದ ಮುಖಂಡರು. ಇವರು ರಾಜ್ಯ ವಹ್ನಿಕುಲ ಸಂಘ ತಿಗಳ ಸಂಘದ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಅದೇ ರೀತಿ ಉಡಿ ವಿಜಯಕುಮಾರ್ ಅವರು ಸಮುದಾಯದ ಮುಖಂಡರು ಹಾಗೂ ಅವರು ಏನು ಮಾಲೂರು ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದಂಥವರು. ಅದೇ ರೀತಿ ಎ ಸಿ ಪಿ ಸುಬ್ಬಣ್ಣನವರು ಸಮುದಾಯದ ಹಿರಿಯ ಮುಖಂಡರು, ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಂತಹ ಎ ಸಿ ಪಿ ಸುಬ್ಬಣ್ಣನವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸೊ ಇವರೆಲ್ಲ ಭಾಗವಹಿಸಿ ತಮ್ಮ ಸಮುದಾಯದ ಜನಗಳಿಗೆ ಅರಿವನ್ನು ಮೂಡಿಸುವಂತಹ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಇದೇ ಜನವರಿ ಇಪ್ಪತ್ತೆರಡರಂದು ಪ್ರಾರಂಭವಾಗುವ ಜಾತಿ ಜನಗಣತಿಯ ಕಾರ್ಯಕ್ರಮದಲ್ಲಿ ಮನೆಗಳಿಗೆ ತಮ್ಮ ತಮ್ಮ ಮನೆಗಳಿಗೆ ಬಂದಾಗ ತಾವು ಯಾವ ರೀತಿ ಸಮುದಾಯದ ಹೆಸರನ್ನು ಬರೆಸಬೇಕು ಅಂತೇಳಿ ಇವರೆಲ್ಲ ಮನವರಿಕೆ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಉಡಿ ವಿಜಯಕುಮಾರ್ ಅವರು ಮಾತನಾಡಿದ್ರು. ಅವರು ಮಾತನಾಡಿ ಸುಮಾರು ನಮ್ಮ ಸಮುದಾಯದಲ್ಲಿ ಉಪಜಾತಿಗಳು, ಸಾಕಷ್ಟು ಉಪಜಾತಿಗಳು, ಅಗ್ನಿಕುಲ, ಶಂಭುಕುಲ, ಕ್ಷತ್ರಿಯ, ತಿಗಳ, ವಹ್ನಿಕುಲ, ಈ ಥರ ನಾನಾನು ಉಪಜಾತಿಗಳು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇದ್ದಾರೆ. ಆದರೆ ಈ ಬಾರಿ ಎಲ್ಲರೂ ಪ್ರತಿಯೊಬ್ಬರೂ ನಮ್ಮ ಸಮುದಾಯವನ್ನು ವಹ್ನಿಕುಲ ಕ್ಷತ್ರಿಯ ಅಂತೇಳಿ ಬರೆಸಬೇಕು ಅಂತೇಳಿ ತಿಳಿಸಿದ್ದಾರೆ. ಅದೇ ರೀತಿ ಡಾಕ್ಟರ್ ಸಿ ಜಯರಾಜ್ರವರು ಕೂಡ ಮನವಿ ಮಾಡಿದ್ದಾರೆ, ದಯಮಾಡಿ ಬೇರೆ ಯಾವುದೇ ಕಾಲಮ್ಗಳಲ್ಲಿ ತಾವು ಉಪಜಾತಿಗಳನ್ನು ನಮೂದಿಸಬಾರ್ದು. ನಿಮ್ಮ ಮನೆಗೆ ಜಾತಿ ಜನಗಣತಿಗೆ ಬಂದಾಗ ದಯಮಾಡಿ ನಮ್ಮ ಸಮುದಾಯದ ಏನು ತಿಗಳ ಕ್ಷತ್ರಿಯ ಸಮುದಾಯದ ಜನರಿದ್ದೀರಿ, ಎಲ್ಲರೂ ಸಹ ವಹ್ನಿಕುಲ ಕ್ಷತ್ರಿಯ ಅಂತೇಳಿ ಬರ್ಸ್ಬೇಕು ಅಂತ ಕೂಡ ಮನವಿ ಮಾಡಿದ್ದಾರೆ. ಸೊ ಹಾಗಾದರೆ ಅವರೆಲ್ಲ ಏನೇನು ಹೇಳಿದ್ರು, ಯಾವ ರೀತಿ ಜನಗಳಿಗೆ ಅರಿವು ಮೂಡಿಸಿದ್ರು ಅಂತೇಳಿ ಆ ಒಮ್ಮೆ ನೋಡೋಣ ಬನ್ನಿ.
ಇವತ್ತು ನಾವು ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ನಮ್ಮ ಜನಾಂಗದ ಜಾಗೃತಿ ಮೂಡಿಸೋಕ್ಕೋಸ್ಕರ ಏನು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಜನಗಣತಿ ಪ್ರಾರಂಭ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನು ಜಾಗೃತಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರನ್ನ, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಮಠದ ಪದಾಧಿಕಾರಿಗಳು ಎಲ್ಲರೂ ಸಮಸ್ತ ಕುಲಬಾಂಧವರು ಇವತ್ತು ಸೇರಿ ನಮ್ಮ ಸಮಾಜಕ್ಕೆ ಅಂತಿಮವಾದ ತೀರ್ಮಾನ ನೀಡಬೇಕು ಅಂತ ನಾವು ತೀರ್ಮಾನ ಮಾಡಿ ಈ ಸಭೆಯಲ್ಲಿ ಭಾಗವಹಿಸಿ, ಇನ್ನು ಮುಂದಿನ ದಿನಗಳಲ್ಲಿ ನಾಳೆ ಏನು ಜನಗಣತಿ ಬಂದಾಗ ಎಲ್ಲ ಪ್ರತಿಯೊಬ್ಬರ ಕುಲಸ್ಥರ ಮನೆ ಬಾಗಿಲಿಗೆ ಬಂದಾಗ ಎಲ್ಲ ಸಮಾಜದ ಬಂಧುಗಳು, ಕುಲಬಾಂಧವರು ಈ ಮೂಲಕ ನಾವು ತಿಳಿಸೋದಂತಂದರೆ ವನ್ಯಕುಲ ಕ್ಷತ್ರಿಯ ಎಂದು ನಮೂದಿಸುವುದು ಉತ್ತಮ ಅಂತೇಳಿ ರಾಜ್ಯ ಸಂಘ ಮತ್ತು ಮಠದಿಂದ ನಾವು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ಜನಾಂಗಕ್ಕೆ ಮಾಹಿತಿ ಕೊಡ್ತಾ ಇದ್ದೀವಿ. ನಾಳೆ ಬಂದಾಗ ಎಲ್ಲರೂ ಖಚಿತವಾಗಿ ವನ್ಯಕುಲ ಕ್ಷತ್ರಿಯ ಎಂದೇ ನಮೂದಿಸಬೇಕಂತ ಈ ಮುಖಾಂತರ ಸಮಾಜಕ್ಕೆ ತಿಳಿಸೋಕ್ಕೆ ಬಯಸುತ್ತೇವೆ.
ದಿನ ಎಲ್ಲ ಸಮಾಜದವರು, ಕುಲಬಾಂಧವರು ನಮ್ಮ ಸ್ವಾಮೀಜಿಗಳ ಮಠದಲ್ಲಿ ಸೇರಿ ಸ್ವಾಮೀಜಿಗಳು ಒಂದು ಆಶೀರ್ವಾದದೊಂದಿಗೆ ಎಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಎಲ್ಲರೂ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತಲೇ ಜಾತಿ ಗಣತಿ ಬಂದಾಗ ನಮೂದಿಸಬೇಕು, ಹೇಳ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಮಠದ ಸ್ವಾಮೀಜಿಗಳು ಪ್ರಣಾನಂದಪುರಿ ಸ್ವಾಮೀಜಿಗಳು ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ರಾಜ್ಯ ಸಂಘದ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಎಲ್ಲರೂ ಸಹಮತ ನೀಡಿದ್ದೇವೆ. ಏನು ಮಠಗಳ ಸ್ವಾಮೀಜಿಗಳಿರ್ಬೋದು, ನಮ್ಮ ಸಂಘದ ಏನು ಚುನಾಯಿತ ಸಂಘದ ಒಂದು ಏನು ಒಂದು ಸಂಘ ಇದೆ, ಅವ್ರ ತೀರ್ಮಾನದಂತೆ ಇನ್ನು ಮುಂದೆ ಏನು ಸ್ವಾಮೀಜಿಗಳು ತೀರ್ಮಾನ ಹೇಳ್ತಾರೆ ಅಂದರೆ ಈಗ ಇನ್ನೂ ಆ ಗೆಜೆಟಲ್ಲಿ ನಂಬರ್ ಬರೋದಿದೆ. ಆ ನಂಬರ್ ಬಂದಾಗ ಸ್ವಾಮೀಜಿಗಳು ಏನು ಹೇಳ್ತಾರೋ ಅದನ್ನೆಲ್ಲರೂ ಇಡೀ ಸಮಾಜ ಒಕ್ಕರಿಂದ ಒಂದೇ ರೀತಿಯಲ್ಲಿ ಅದನ್ನು ಹೇಳ್ಬೇಕು. ಅಲ್ಪ ಸ್ವಲ್ಪ ಗೊಂದಲಗಳಿದೆ, ಕೆಲವರು ಇನ್ನೂ ಏನೋ ಬೇರೆ ಬರೆಸ್ಬೇಕು, ಇನ್ನೊಂದು ಏನು ಬರೆಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ರಾಜ್ಯದಲ್ಲಿ ನಮ್ಮ ವನ್ನಿಕುಲ ಕ್ಷತ್ರಿಯರು ಆ ಒಂದು ಮಠ ಇದೆ, ಒಂದು ಆ ಮಠದಿಂದ ತೀರ್ಮಾನ ಆಗಿದೆ, ಒಂದು ರಾಜ್ಯ ಸಂಘದಿಂದ ತೀರ್ಮಾನ ಆಗಿದೆ. ಆ ಎರಡೂ ಸಂಘ ಎರಡೂ ಒಂದು ಎರಡು ಕಣ್ಣಿದ್ದಂಗೆ ಏನು ತೀರ್ಮಾನ ಆಗಿರೋದ್ರಿಂದ ಇಡೀ ಸಮಾಜದ ಎಲ್ಲರೂ ಆ ತೀರ್ಮಾನದಂತೆ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯನೇ ಬರ್ಸ್ಬೇಕಂತ ನಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊತೀನಿ. ನಮಸ್ಕಾರ.
ನಮ್ಮ ಒಂದು ವನ್ನಿಕುಲ ಕ್ಷತ್ರಿಯ ಎಂಬ ನಮ್ಮ ಜನಾಂಗ, ನಮ್ಮ ಜನಾಂಗದ ಗುರುಗಳಾದಂಥ ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಏನಿವತ್ತು ಸೆನ್ಸಸ್ ನಡೀತಾ ಇದೆ ರಾಜ್ಯದಲ್ಲಿ. ಪ್ರತಿಯೊಬ್ಬರು ಸೆನ್ಸಸ್ಸಲ್ಲಿ ಯಾವ ಜನಾಂಗ ಹೆಸರು ಏನು ಬರ್ಸ್ಬೇಕು ಅಂತೇಳ್ಬಿಟ್ಟು ಇವತ್ತು ನಮ್ಮಲ್ಲೇ ಗೊಂದಲಗಳಿತ್ತು. ನಾವೆಲ್ಲ ಇದುವರೆಗೂ ತಿಗಳ ಎಂಬ ಹೆಸರನ್ನ ನಾವು ಬಳಸ್ತಾ ಇದ್ರಿ. ಹಾಗಾಗಿ ಇನ್ನು ಮೇಲೆ ನಾವು ಏನು ತಿಗಳ ಅನ್ನೋ ಹೆಸರಲ್ಲಿ ವನ್ನಿಕುಲ ಕ್ಷತ್ರಿಯ ಎಂಬ ಒಂದು ಪಂಗಡ ಇದೆ, ಅಗ್ನಿಕುಲ ಶ ಅಂತ ಒಂದು ಪಂಗಡ ಇದೆ, ಶಂಭುಕುಲ ಎಂಬ ಒಂದು ಪಂಗಡ ಇದೆ. ಹಾಗಾಗಿ ಮೈಸೂರು ಭಾಗದಲ್ಲಿ ಶಂಭುಕುಲ ಅಂತ ಬರೆಸ್ತಾರೆ, ತುಮಕೂರು ಭಾಗದಲ್ಲಿ ಅಗ್ನಿಕುಲ ಅಂತ ಬರೆಸ್ತಾರೆ. ನಾವು ಬೆಂಗಳೂರು ಈ ಸುತ್ತಮುತ್ತ ಎಲ್ಲರೂ ವನ್ನಿಕುಲ ಅಂತಲೇ ಬರೆಸ್ತೀವಿ. ಹಾಗಾಗಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನ ಬರೆಸಬೇಕು. ಈ ಸೆನ್ಸಸ್ಸಲ್ಲಿ ಮನೆಗಳ ಹತ್ರ ಬರೋವಾಗ ಪ್ರತಿಯೊಬ್ಬರು ಬರೆಸ್ಬೇಕಂತ ತೀರ್ಮಾನ ಆಗಿದೆ. ಹಾಗಾಗಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಭಾಗದಲ್ಲಿ ಯಾರೆಲ್ಲ ವನ್ನಿಕುಲ ಕ್ಷತ್ರಿಯರು ಇದ್ದೀರಿ, ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಂದಾಗ ಮುಖಂಡಗಳೆಲ್ಲ ವನ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನ ಬರೆಸ್ಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ನಮ್ಮ ಜನಾಂಗದ ವನ್ನಿಕುಲ ಕ್ಷತ್ರಿಯ ಜನಾಂಗದ ನಮ್ಮ ಸ್ವಾಮೀಜಿ ಆದಂಥ ಪ್ರಣವಾನಂದ ಸ್ವಾಮೀಜಿಯವರ ಒಂದು ನಾಯಕತ್ವದಲ್ಲಿ ಹಾಗೂ ನಮ್ಮ ಜನಾಂಗದ ಎಲ್ಲ ರಾಜ್ಯದ ನಾಯಕರು ಸೇರಿ ಈ ದಿನ ಒಂದು ಒಂದು ಈ ಮಠದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು, ಈ ಹಿಂದೆ ಆಗಿದೆ, ಆ ಮುಂದೆ ಆಗಬಾರ್ದು ಅಂತ ಹೇಳಿ ಅದನ್ನು ಎಚ್ಚೆತ್ಕೊಂಡು ಮುಂದೆ ಎಲ್ಲರೂ ಇವಾಗ ಈ ಜನಾಂಗದ ನಾಳೆಯಿಂದ ಪ್ರಾರಂಭವಾಗೋದ್ರಿಂದ ತಾವು ಎಲ್ಲರೂ ಮನೆಗೆ ಮನೆಗೆ ಸೆನ್ಸಸ್ ಬಂದಾಗ ತಾವೆಲ್ಲ ವನ್ನಿಕುಲ ಕ್ಷತ್ರಿಯ ಅಂತೇಳಿ ಘಂಟಾಘೋಷವಾಗಿ ಹೇಳಿ ಬರ್ಸ್ಬೇಕು ಅಂತೇಳಿ ನಾವು ಈ ಸಮಯದಲ್ಲಿ ಹೇಳಿದ್ದೀವಿ. ಇದನ್ನೇ ತಾವು ಯಾರೂ ಬೇರೆ ಮಾತು ಕೇಳ್ದಿರ ಈ ಮಾತು ಇದನ್ನು ನಮ್ಮ ಜನಾಂಗದ ಹೆಸರನ್ನ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ಅಂತಲೇ ಬರ್ಸ್ಬೇಕು, ಇನ್ನು ಯಾರನ್ನು ಬರ್ಸೋಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಈ ಸಮಯದಲ್ಲಿ ಘಂಟಾಘೋಷವಾಗಿ ಹೇಳಿ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಹಾ, ನೋಡಿದ್ರಲ್ಲ ವೀಕ್ಷಕರೇ, ಕ್ಷತ್ರಿಯ ತಿಗಳ ಸಮುದಾಯದ ಮುಖಂಡರುಗಳು ಸಭೆ ಸೇರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ತಮ್ಮ ಜನಗಳಿಗೆ ಯಾವ ರೀತಿ ಆ ಜಾತಿ ಕಾಲಂನಲ್ಲಿ ತಮ್ಮ ಸಮುದಾಯದ ಜಾತಿ ಕಾಲಂಗಳಲ್ಲಿ ಯಾವ ಥರ ನಮೂದಿಸಬೇಕು, ಯಾವ ಥರ ಬರೀಬೇಕು ಅಂತ ತಿಳಿಸ್ಕೊಟ್ಟಿದ್ದರು ನೀವೆಲ್ಲ ನೋಡಿದಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ ಸಮುದಾಯದವರು ಅರಿವು ಕಾರ್ಯಕ್ರಮಗಳನ್ನ ಮೂಡಿಸ್ತಾರೆ ನೋಡೋಣ. ಅದೇ ರೀತಿ ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಎಚ್ ಆರ್ ನ್ಯೂಸ್ ಕನ್ನಡ. ನಾನು ರಾಜು ಹೊಸಕೋಟೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.